Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಮೊದಲನೇದಾಗಿ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಯುಗಾದಿ ಹಬ್ಬದಲ್ಲಿ ಅಮಾವಾಸ್ಯೆ ದಿನ ಧಾನ್ಯನ ಕೊಡ್ತಾರೆ. ಹಾಗೆ ಕೂಡ ನಾವು ಅಮಾವಾಸ್ಯೆ ದಿನ ಧಾನ್ಯನ ಪ್ರತಿ ವರ್ಷವೂ ಕೊಡ್ತೀವಿ. ನಮ್ಮ ಊರಲ್ಲಿ ಎಲ್ಲ ಮನೆಗಳಲ್ಲೂ ಧಾನ್ಯನ ಕೊಡ್ತಾರೆ. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ನೆಲಗಳೆಲ್ಲ ಒರೆಸಿ ಸ್ನಾನ ಮುಗಿಸ್ಕೊಂಡು ನಮ್ಮ ಮನೆಯವ್ರನ್ನ ಎಬ್ಬಿಸೋದೇ ಲೇಟ್ ಆಗೋಯಿತು. ಅವ್ರು ಅವರು ಎದ್ದೇಳ್ತಾನೆ ಇರಲಿಲ್ಲ. ಮತ್ತು ಅನ್ವಿಕಾ ಅವ್ರ ಅಪ್ಪನಿಗಿಂತ ಮುಂಚೆನೇ ಸ್ನಾನ ಮಾಡಿ ಎಲ್ಲ ರೆಡಿ ಆಗಿಬಿಟ್ಟಿದ್ಲು. ಮತ್ತು ನಾವು ರೆಡಿ ಮಾಡಿದ್ರೂ ಐನಾರು ಸಿಗಲ್ಲ ಅಲ್ವಾ, ಎಲ್ಲರ ಮನೆಗೂ ಹೋಗ್ತಾ ಇರ್ತಾರೆ. ಅವರು ಯಾರ ಮನೇಲಿದ್ದಾರೆ ಅಂತ ಹೇಳಿ ನೋಡಿ ಕರ್ಕೊಂಡು ಬರಬೇಕು. ಎರಡು ಮೂರು ಜನ ಫಸ್ಟೇ ಮೊದಲೇ ನಿಂತ್ಕೊಬಿಟ್ಟಿರ್ತಾರೆ, ನಮ್ಮ ಮನೆಗೆ ಬನ್ನಿ ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ. ಆ ರೀತಿ ಅವ್ರನ್ನ ಕರ್ಕೊಂಡು ಬರೋ ಅಷ್ಟರಲ್ಲಿ ಇನ್ನೂ ಕೂಡ ಲೇಟೇ ಆಗೋಯಿತು.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ತೇಂದ್ರಂ ಸ್ಮರಾಮಿ. ಯಸ್ಯ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳೇ ಪ್ರಿಯೋ ಸಂಚರಣಾಶಂಸಂ ಸರ್ವತೋ ಜಯಮಂಗಳಂ ಸೋಮೋರ್ತಮಸ್ತು ಸುಪೈತಮಸ್ತು. ಆಗಮಾನಂದ ದೇವಾನಂ ಗಮನಾನಂದರಹಿತಂ ಕುರ್ವೇ ಕಂಠಾರಂ ಭಕ್ತ್ಯಾ ದೇವತಾ ಕೋನಲಾಂಛನಂ ಕಂಠಾಮೂಲಕತಾ ದೇವಿ ಕುಲಗ್ನಿ ಜನಮೂಲಕೆ ವಸವರ್ಷೋಲಮಗ್ಗಸ್ಸ ಸರ್ವೈವ ಶಂಕರಃ ಇತಿ ಘಂಟಾನಾದಂ ಕೃತ್ವಾ ಚಮ್ಯ ಪ್ರಾಣಾನಯಮ್ಯ ಮಧ್ಯತಾಯ ನಮೋ ನಮಾಯ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ವನಸ್ಪತಿರಸೋಪೇತಃ ಗಂಧೋತ್ತಮಃ ಅಗ್ರೇ ಸರ್ವದೇವಾನಾಂ ಧೂಪೋऽಯಂ ಭ್ಯೋತಾಂ.
ಧಾನ್ಯ ಎಲ್ಲ ಕೊಟ್ಟಾದಮೇಲೆ ಆಮೇಲೆ ನಾವು ಅಡುಗೆನ ಮಾಡೋದು. ಆವಾಗ ಧಾನ್ಯ ಕೊಟ್ಟಾದಾಗ ಐನರು ಮನೆಗೆಲ್ಲ ಪುಣ್ಯದ ನೀರೆಲ್ಲ ಹಾಕಿ ಹೋದ ಮೇಲೆ ನಾವು ಅಡುಗೆನ ಮಾಡೋದು. ಅಡುಗೆ ಮಾಡಿ ಅಡುಗೆ ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಪೂಜೆ ಮಾಡ್ತಾರೆ, ನಾನು ಅಡುಗೆ ಮಾಡೋ ಅಷ್ಟರಲ್ಲಿ. ಅದಾದಮೇಲೆ ದಾಸಪ್ಪ ಅವ್ರನ್ನ ಕೂಡ ಮನೆಗೆ ಕರ್ಕೊಬಂದು ಅವ್ರು ಬಂದ ಮೇಲೆ ಮನೆಯಲ್ಲಿ ಶಂಖನ ಊದಿ ಜಾಗಟೆ ಬಾರಿಸ್ತಾರಲ್ಲ, ಆವಾಗ ನಾವು ಮುಡುಪಿಗೆ ಪೂಜೆನ ಮಾಡಿ ಎಡೆನ ನೈವೇದ್ಯ ಮಾಡ್ತಾರೆ. ಅವತ್ತು ನಾವು ಮುಡುಪಿಗೆ ಎಡೆ ಮಾಡಿದ ದಿವಸ ಬೇರೆ ಯಾವ ದೇವ್ರುಗಳಿಗೂ ಕೂಡ ಎಡೆನ ಮಾಡಲ್ಲ. ಮತ್ತು ನಾಳೆ ಹಬ್ಬ ಇದೆಯಲ್ವ, ಆವಾಗ ಒಬ್ಬಟ್ಟು ಎಲ್ಲ ಮಾಡಿಬಿಟ್ಟು ಆವಾಗ ಮುಡುಪು ಏನು ಪೂಜೆ ಮಾಡಲ್ಲ. ಬೇರೆ ಎಲ್ಲ ದೇವ್ರುಗಳಿಗೂ ಕೂಡ ಅವತ್ತು ಎಡೆ ಮಾಡ್ತೀವಿ. ಇವತ್ತು ಮಾತ್ರ ಮುಡುಪಿಗೆ ಮಾತ್ರ ಪೂಜೆ ಮಾಡಿ ಅದಾದಮೇಲೆ ನಾವುಗಳು ಊಟನ ಮಾಡೋದು, ಅಲ್ಲಿವರೆಗೂ ಮಾಡಲ್ಲ. ಆದರೆ ಈ ಸಲ ಏನಾಯಿತು ಅಂದರೆ, ಬೇಗ ಏನೋ ಧಾನ್ಯನ ಕೊಟ್ಬಿಟ್ವಿ, ಆದರೆ ಅಡುಗೆ ಎಲ್ಲ ಮುಗಿಸ್ಕೊಂಡ್ವಿ ಧಾನ್ಯ ಕೊಟ್ಟು. ಆದರೆ ಯಾರೂ ಕೂಡ ದಾಸಪ್ಪನ ಕರ್ಕೊಂಡು ಬಂದಿರಲಿಲ್ಲ. ನಮ್ಮ ಮನೆಯವರು ತುಂಬ ಹೊತ್ತು ವೆಯ್ಟ್ ಮಾಡಿದ್ರು ಬರ್ತಾರೇನೋ ಅಂತ ಹೇಳಿ, ಆದರೆ ಅವ್ರು ಬರಲಿಲ್ಲ. ಮತ್ತು ಯಾರೂ ಹೇಳಿರಲಿಲ್ಲ ಅನಿಸುತ್ತೆ. ಇವರೇ ಹೋಗಿ ಕರ್ಕೊಬರ್ಬೋದಿತ್ತು, ಆದರೆ ಇವರು ಹೊಲ್ದತ್ರ ಹೋಗಿದ್ದಾರಂತೆ ಅಂತ ಹೇಳ್ಬಿಟ್ಟು ಹೋಗಿ ಕರ್ಕೊಬರಲಿಲ್ಲ. ಅದಕ್ಕೋಸ್ಕರ ಈ ವರ್ಷ ದಾಸಪ್ಪಗೆ ಇಕ್ಕಿಸ್ಲಿಲ್ಲ. ಬೇರೆ ಯಾವುದೋ ಊರಿನವರು ಬಂದಿದ್ದರು, ಅವ್ರಿಗೆ ಹೀಗೇನೆ ಪಡ್ಡು ನೀಡಿಬಿಟ್ಟು ಕಾಲಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಅಲ್ಲಿಗೆ ದಾಸಪ್ಪ ಬಂದು ಹೋದ್ರಲ್ಲ ಅಂತ ಹೇಳ್ಕೊಂಡು ಅಷ್ಟಕ್ಕೆ ಸುಮ್ಮನೆ ಆಗೋದ್ವಿ. ಬೇರೆ ಯಾರನ್ನೂ ಕರ್ಕೊಂಡು ಬರೋಕ್ಕೆ ಹೋಗಲಿಲ್ಲ ಇವರು. ಹಾಗೇ ಮುಡುಪಿಗೆ ಪೂಜೆ ಮಾಡಿಬಿಟ್ಟು ಎಡೆ ಮಾಡಿದ್ರು. ಅದಾದಮೇಲೆ ನಾವು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ನಮ್ಮೂರಲ್ಲಿ ಬೆಳಗ್ಗೆಯಿಂದ ನೀರು ಕೂಡ ಬಿಟ್ಟಿರಲಿಲ್ಲ. ಇವತ್ತು ಹಬ್ಬದ ದಿವಸನೇ ಪೈಪ್ ಒಡ್ಬೋ ಒಡೆದೋಗ್ಬಿಟ್ಟಿದೆ ಅಂತ ಹೇಳಿ ಬೆಳಗ್ಗೆಯಿಂದ ನೀರನ್ನು ಕೂಡ ಬಿಟ್ಟಿರಲಿಲ್ಲ. ನೋಡಿ, ಈ ರೀತಿ ನಮ್ಮ ಮನೆಯಲ್ಲಿ ಮುಡುಪನ್ನ ಪೂಜೆ ಮಾಡಿದ್ದಾರೆ ನಮ್ಮ ಮನೆಯವರು. ಮುಡುಪಿಗೆ ಎಡೆ ಕೂಡ ಇಟ್ಟು ನೈವೇದ್ಯ ಮಾಡಿದ್ರು ನಮ್ಮ ಮನೆಯವರು. ಅದಾದಮೇಲೆ ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಟೆ. ಅಷ್ಟರಲ್ಲಿ ನೀರನ್ನು ಕೂಡ ಬಿಟ್ಟರು. ಅವ್ರಿಗೆ ಮತ್ತು ಅನ್ವಿಕಾಗೆ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾನು ನೀರು ಹಿಡಿದು ಆಮೇಲೆ ಪಾತ್ರೆಗಳೆಲ್ಲ ತೊಳೆದಿಟ್ಬಿಟ್ಟು ಅದಾದಮೇಲೆ ಊಟನ ಮುಗಿಸ್ಕೊಂಡೆ. ಇದಿಷ್ಟು ಇವತ್ತಿನ ವೀಡಿಯೋ. ನಾಳೆ ಹಬ್ಬದ ದಿನ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.